ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ಕಾಂಗ್ರೇಸ್ ಯುವ ಮುಖಂಡ ಶಿವಕುಮಾರ್ ಶಟಗಾರ್ ಅವರ ನಲವತ್ನಾಲ್ಕನೇ ಹುಟ್ಟುಹಬ್ಬ ಅದ್ಧೂರಿಯಾಗಿ ಜರುಗಿತು. ಬಸವಕಲ್ಯಾಣ ತಾಲೂಕಿನ ಕಾಂಗ್ರೇಸ್ ಯುವ ಮುಖಂಡ ಶಿವಕುಮಾರ್ ಶಟಗಾರ್ ಅವರ ನಲವತ್ನಾಲ್ಕನೇ ಹುಟ್ಟುಹಬ್ಬ ಪ್ರಯುಕ್ತ ಮಂಠಾಳ್ ಗ್ರಾಮದ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಅದ್ಧೂರಿ ಜನ್ಮದಿನ ಸಮಾರಂಭ ಜರುಗಿತು. ಕಾರ್ಯಕ್ರಮದಲ್ಲಿ ಚೌಕಿಮಠದ ಮಣಿಪುರ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಮುಖ್ಯ ಅತಿಥಿಗಳಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್, ಮಾಜಿ ಶಾಸಕ ಮಲ್ಲಿಕಾರ್ಜುನ್ ಖೂಬಾ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಲತಾ ಶಾಂತಕುಮಾರ್ ಹಾರ್ಕುಡೆ ಮಾತನಾಡಿದರು. ಶಿವಕುಮಾರ್ ಶೆಟ್ಗಾರ್ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳುತ್ತಾ ಭಾವುಕರಾಗಿ ಮಾತನಾಡಿದರು. ಅವರ ನಲವತ್ನಾಲ್ಕನೇ ಜನ್ಮದಿನದ ಸಮಾರಂಭದಲ್ಲಿ ರಾಜಕೀಯ ಪ್ರಮುಖರಾದ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಯ ತಾಲೂಕಾಧ್ಯಕ್ಷ ನೀಲ್ಕಂಠ ರಾಠೋಡ್, ರವಿ ಭುರಾಳೆ, ದತ್ತು ಪದ್ಮೆ ಮಂಠಾಳ್, ರವಿ ಕೊಳಕೂರ್, ಆನಂದ್ ಪಾಟೀಲ್, ಪುಷ್ಪರಾಜ್ ಹರ್ಕುಡೆ, ಸಂಜೀವ್ಕುಮಾರ್ ಸೂಗುರೆ ಮುಂತಾದ ರಾಜಕೀಯ ಪ್ರಮುಖರು, ಗಣ್ಯರು ನೂರಾರು ಸಂಖ್ಯೆಯಲ್ಲಿ ಮಂಠಾಳ್, ಯಲ್ಲದಗುಂಡಿ, ಗುಂಡೂರು, ಅತ್ಲಾಪುರ್, ಕಾಮಳೆವಾಡಿಯ ಗ್ರಾಮಸ್ಥರು, ಶಿವಕುಮಾರ್ ಶೆಟ್ಗಾರ್ ಅವರ ಗೆಳೆಯರ ಬಳಗ ಹಾಗೂ ಅಭಿಮಾನಿ ಬಳಗ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿ ಸಾಕ್ಷಿಯಾದರು. ಕಾರ್ಯಕ್ರಮವನ್ನು ಜಾನಪದ ಕಲಾವಿದ ರೇವಣಸಿದ್ದ ಸೂಗುರೆ, ಆಕಾಶವಾಣಿ ಕಲಾವಿದ ನವಲಿಂಗ್ ಪಾಟೀಲ್ ನಿರೂಪಿಸಿದರು. ತಡರಾತ್ರಿವರೆಗೆ ಜರುಗಿದ ಶಿವಕುಮಾರ್ ಶೆಟ್ಗಾರ್ ಅವರ ಜನ್ಮದಿನ ಅವರ ಗೆಳೆಯರ ಬಳಗದಿಂದ ಅದ್ಧೂರಿ ಸನ್ಮಾನ, ಗೌರವ ಕಾಣಿಕೆ ನೀಡಿ ಸಂಭ್ರಮಿಸಿದರು.